ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಇವತ್ತು ನಾನು ನಿಮ್ಗೆ ರೆಸ್ಟೋರೆಂಟ್ ಸ್ಟೈಲ್ paneer bhurji ಹೇಳ್ಕೊಡ್ತೀನಿ. ಹಂಗೆ ಚಪಾತಿ ಸಿಂಪಲ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲ ನಾನ್ ಥರನ ಗೋಧಿ ಹಿಟ್ಟಿಂದನ ಮಾಡೋದನ್ನು ಹೇಳ್ಕೊಡ್ತೀನಿ. ಸೊ ಬರ್ರಿ ರೆಸಿಪಿನ ಶುರು ಮಾಡೋಣ. ಸೊ ಫಸ್ಟಿಗೆ ನಾ ಇಲ್ಲೊಂದು ಕಡಾಯಿ ತೊಗೊಂಡಿನಿ. ಇದ್ರೊಳಗೆ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಕ್ಯೂಬ್ ಅಷ್ಟೇ ಇಲ್ಲಿ ನಾನು ಬೆಣ್ಣೆನ ಹಾಕ್ಕೊಳಕತ್ತೀನಿ. ಸೊ ಇದು ಒಂದು ಸ್ವಲ್ಪ ಕರಗಿದ ತಕ್ಷಣ ಇದ್ರೊಳಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋರಿ. ಜೀರಿಗೆ ಒಂಚೂರು ಚಟಪಟ ಅಂತ ಅಂದಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಒಂದು ಈರುಳ್ಳಿನ ನಾನಿಲ್ಲಿ ಹಾಕ್ಕೊಳಕತ್ತೀನಿ. ಈರುಳ್ಳಿನ ಭಾಳಷ್ಟು ಫ್ರೈ ಮಾಡೋಕೆ ಹೋಗ್ಬ್ಯಾಡ್ರಿ, ಜಸ್ಟ್ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾವ ಅಂತ ಅನ್ನಿಸ್ತೈತಲ್ಲ, ಅಷ್ಟು ಮಾಡ್ಕೊಂಡ್ರೆ ಸಾಕು. ಸೊ ಈಗ ನೋಡಾಕತ್ತೀರಲ್ಲ, ಒಂದು ಸ್ವಲ್ಪ ಹೊಂಬಣ್ಣಕ್ಕಿದ ಟರ್ನ್ ಬೇಕಾದಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಇಲ್ಲಿ ಹಾಕ್ಕೊಳಕತ್ತೀನಿ. ಇದ್ರೊಳಗಿರೋ ನೀರಿನ ಅಂಶ ಹೋಗೋ ಮಟನೂ ಇದನ್ನು ಚಂದಂಗೆ ಫ್ರೈ ಮಾಡಿರಿ. ಒಂದು ಸ್ವಲ್ಪ ಹಾರ್ದಂಗೆ ಆಗ್ತಿರ್ತೈತಲ್ಲ, ಸೊ ಏಕ್ದಮ್ ನಿಧಾನಕ್ಕೆ ಫ್ರೈ ಮಾಡಿರಿ. ಒಂದು ಸರ್ತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದ್ರನ್ಯಾಗ ಹೊಂದ್ಕೊಂತಂದ್ರೆ ನಾ ಇಲ್ಲಿ 1-2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಇದರಿಂದ ಗ್ರೇವಿ ಭಾಳ ಥಿಕ್ ಏಕ್ದಮ್ ಮಸ್ತ್ ಬರ್ತೈತಿ. ಗ್ರೇವಿ ಚಲೋ ಕನ್ಸಿಸ್ಟೆನ್ಸಿ ಬರ್ಬೇಕಂದ್ರೆ ಕಡಲೆ ಹಿಟ್ಟು ಹಾಕಬೇಕು. ಬಟ್ ಏಕ್ದಮ್ ಲೋ ಫ್ಲೇಮ್ ಇಟ್ಟು ಇದನ್ನು ಭಾಳ ಅಂದ್ರೆ ಭಾಳ ಚಂದಂಗೆ ಹುರಿಬೇಕಾಗ್ತೈತಿ. ಕಡಲೆ ಹಿಟ್ಟು ಅದರದ್ದು ರಾ ಸ್ಮೆಲ್ ಎಲ್ಲ ಹೋಗೋ ಮಟ್ಟ, ಆಯಿಲ್ ರಿಲೀಸ್ ಆಗೋ ಮಟನೂ ಭಾಳ ಅಂದ್ರೆ ಭಾಳ ಚಂದ ಹುರ್ಕೋರಿ, ಏಕ್ದಮ್ ಆರಾಮಾಗಿ ಹುರ್ಕೋರಿ. ಒಂದು ಸರ್ತಿ ಆಯಿಲ್ ರಿಲೀಸ್ ಆಗಾಕತ್ತಾಗ ಇದ್ರೊಳಗೆ ನಾನು ಒಂದು 2 ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿನಿ. ಏಕ್ದಮ್ ಹಣ್ಣಾಗಿರ್ತಾವಲ್ಲ ಟೊಮೆಟೊ, ಅಂಥವು ಹಾಕೋರಿ. ಇದು ಕಡಲೆ ಹಿಟ್ಟು ಹಾಕಿರೋದಕ್ಕೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಿಸ್ತಿರ್ತೈತಿ, ಏನೂ ವರಿ ಮಾಡಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಟೊಮೆಟೊ ಸಾಫ್ಟ್ ಆಗೋ ಸಂಬಂಧ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಸೇರಿಸ್ಕೋರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ, ಹಂಗೆ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಧನಿಯಾ ಪೌಡರ್ ಹಾಕ್ಕೊಳತ್ತೀನಿ. ಎಲ್ಲಾನು ಏಕ್ದಮ್ ಲೋ ಫ್ಲೇಮ್ನಾಗಿಟ್ಟ ಚಂದಂಗೆ ಹುರ್ಕೋರಿ. ಈಗ ನೋಡ್ರಿ, ಕಡ್ಲಿ ಹಿಟ್ಟಿಂದ ಮಿಕ್ಸ್ಚರ್ ಒಂದು ಸ್ವಲ್ಪ ಗಟ್ಟಿ ಅಂತ ಅನ್ಸಾಕತ್ತಿರ್ತೈತಿ, ಅದಕ್ಕೆ ಏಕ್ದಮ್ ಲೋ ಫ್ಲೇಮ್ ಇಟ್ಟನ ಹುರೀರಿ. ಒಂದು ಸರ್ತಿ ಇದು ಹೊಂದ್ಕೊಂಡ್ಮೇಲೆ ಒಂದು ಅರ್ಧ ಗ್ಲಾಸಷ್ಟು ನಾ ಇಲ್ಲಿ ನೀರು ಹಾಕ್ಕೊಳಕತ್ತೀನಿ. ಒಂದೇ ಸರ್ತಿನ ಭಾಳಷ್ಟು ನೀರು ಹಾಕ್ಕೋಬ್ಯಾಡ್ರಿ. ಮತ್ತು ಯಾವಾಗ್ಲೂ ಅಡುಗೆ ಮಾಡಬೇಕಾದಾಗ ಹಿಂಗೆ ನೀರದು ಸೇರಿಸ್ಬೇಕಿತ್ತಂದ್ರೆ ಯಾವಾಗಲೂ ಬಿಸಿನೀರನ್ನು ಹಾಕೋರಿ, ತಣ್ಣೀರು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಕುಕ್ಕಿಂಗ್ ಪ್ರೊಸೆಸ್ ಸ್ಲೋ ಆಗ್ತೈತಿ. ಸೊ ನೀರು ಹಾಕ್ಕೊಂಡ್ಮೇಲೆ ಈ ಥರ ಕುದಿಯಾಕೆ ಬಿಟ್ಬಿಡ್ರಿ. ಒಂದು ಸರ್ತಿ ಇದ್ರೊಳಗೆ ಕುದಿ ಶುರು ಆಯ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಾನು ಪನ್ನೀರನ್ನು ಏಕ್ದಮ್ ಗ್ರೇಟ್ ಮಾಡಿ ಹಾಕ್ಕೊಳಕತ್ತೀನಿ. ಇಲ್ಲಾಂದ್ರೆ ಕೈಯೊಳಗೆ ಕ್ರಂಬಲ್ ಮಾಡಿನೂ ನೀವು ಹಾಕ್ಕೋಬೋದು, ಆದ್ರೆ ತುಂಡು ಮಾಡಿ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಈ ಥರ ಮ್ಯಾಶ್ ಮಾಡಿ ಹಾಕೋರಿ, ಭಾಳ ಚಲೋ ಇರ್ತೈತಿ. ಹಂಗೆ ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಗರಂ ಮಸಾಲ ಸೇರಿಸ್ಕೊಳಕತ್ತೀನಿ. ಸೇರಿಸ್ಕೊಂಡು ಒಂದು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಕುಕ್ ಆಗಕ್ಕೆ ಬಿಟ್ಬಿಡ್ರಿ. ಇಷ್ಟು ಪನ್ನೀರ್ ಹಾಕಿದ್ರಪ್ಪ ಅಂತಂದ್ರೆ ಇದು ಭಾಳಷ್ಟು ಟೈಮ್ ತೊಗೊಳಂಗಿಲ್ಲ. ಹಾರ್ಡ್ಲಿ ಒಂದು 2 to 3 ಮಿನಿಟ್ಸ್ ಒಳಗನ ಪನ್ನೀರ ಬಾಯ್ಲ್ ಆಗ್ತೈತಿ. ಒಂದು ಸರ್ತಿ ಎಲ್ಲ ಸೈಡೂ ಆಯಿಲ್ ರಿಲೀಸ್ ಆಗಾಕತ್ತೈತಪ್ಪ ಅಂತ ಅಂದ ತಕ್ಷಣ ಅಂದ್ರೆ ಭಾಳಷ್ಟು ಕುದ್ಸಾಕದು ಹೋಗಬ್ಯಾಡ್ರಿ, ಮತ್ತು ಗಟ್ಟಿ ಆಗ್ತೈತಿ. ಬುರ್ಜಿ ಹಿಂಗನ ಇರ್ಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಬಂತಪ್ಪ ಅಂತಂದ್ರೆ ಇದು ಪರ್ಫೆಕ್ಟ್ ಆಗಿಬಿಟ್ಟಿರ್ತೈತಿ. ಈಗ ಇದಕ್ಕೆ ನಾವು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ನಿಮ್ಮ ಕಡೆ ಕಸೂರಿ ಮೇಥಿ ಇದ್ರೆ ಮಿಸ್ ಮಾಡ್ಲಾರ್ದಂಗೆ ಹಾಕೋರಿ, ಎಕ್ದಮ್ ಜಬರ್ದಸ್ತ್ ಟೇಸ್ಟ್ ಬರ್ತೈತಿ. ಸೊ ನೋಡ್ಬೋದ ಎಷ್ಟು ರಿಚ್ ಆಗೈತಲ್ಲ, ತಿನ್ನಾಕ ಮಾತ್ರ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ. ಎಕ್ದಮ್ ಕ್ವಿಕ್ಕಾಗಿ ರೆಡಿ ಆಗ್ತೈತಿ. ಸೊ ಮಳ್ಯಾಗ ಮಿಸ್ ಮಾಡ್ಲಾರ್ದಂಗೆ ಮಾಡ್ಕೋರಿ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಗೋಧಿ ಹಿಟ್ಟಿಂದ ನಾನ್ ಮಾಡ್ಕೊಳತ್ತೀನಿ. ನಾ ಮೊದ್ಲು ಚಪಾತಿಗೆ ಹೆಂಗೆ ಬೇಕಲ್ಲ ಹಂಗೆ ಹಿಟ್ಟನ್ನು ಕಲಸಿಟ್ಟಿದ್ನಿ. ಈಗ ನೋಡ್ರಿ, ಒಂದು ಸ್ವಲ್ಪ ಒಂದು ಉಂಡೆ ತೊಗೊಂಡು ಹಿಂಗೆ ಲಟ್ಟಿಸ್ಕೋರಿ. ಲಟ್ಟಿಸ್ಕೊಂಡಾದ್ಮೇಲೆ ಈ ಥರ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟು ಹಾಕ್ಕೊಂಡು ನಾ ಇಲ್ಲಿ ಲಟ್ಟಿಸ್ಕೊಳಕತ್ತೀನಿ. ಒಂದು ಸ್ವಲ್ಪ ನೀವು ಚಪಾತಿ ಹೆಂಗೆ ಮಾಡ್ತೀರಲ್ಲ ಆಲ್ಮೋಸ್ಟ್ ಹಂಗೆ ಚಪಾತಿ ಉದ್ದದಂಗನ ಉದ್ದೋದು. ಆಮೇಲೆ ಅಷ್ಟು ಮೇಲೆ ಒಂದು ಸ್ವಲ್ಪ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಮುಗಿದು ಹೋಗ್ತೈತಿ. ಸಿಂಪಲ್ಲ ಮಾಡ್ಕೊಳ್ಳೋದ್ಕಿಂತ ಈ ಸ್ವಲ್ಪ ಈ ಥರ ಒಂಚೂರು ಮಾಡ್ಕೊಂಡ್ವಿ ಅಂದ್ರೆ ನೋಡೋಕ್ಕೂ ಏಕ್ದಮ್ ಒಂಥರ ರೆಸ್ಟೋರೆಂಟ್ ಸ್ಟೈಲ್ ಅಂತ ಅನ್ನಿಸ್ತೈತಿ, ಮತ್ತು ಚಂದನೂ ಅನ್ನಿಸ್ತೈತಿ, ಮತ್ತು ಟೇಸ್ಟೂ ಚಲೋ ಇರ್ತೈತಿ. ಒಕೇಶ್ನಲಿ ಮಾಡ್ಕೊಳಕ್ಕೆ ಏನೂ ತೊಂದರೆ ಇಲ್ಲಲ್ಲ. ಸೊ ಈ ಥರ ನೋಡಿರಿ, ನಾ ಬಿಳಿ ಎಳ್ಳು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಕೊಳಕತ್ತೀನಿ. ನಿಮ್ಮ ಕಡೆ ಕಲೋಂಜಿ ಅಂದ್ರೆ ಬ್ಲ್ಯಾಕ್ ಸೀಡ್ಸ್ ಇರ್ತಾವಲ್ಲ, ಅವಿದ್ರೆ ಅವನು ಹಚ್ಕೋರಿ, ಭಾಳ ಅಂದ್ರೆ ಭಾಳ ಒಳ್ಳೇದು. ಸೊ ಇದನ್ನು ನೋಡ್ರಿ, ಈಗ ನಾ ಇಲ್ಲಿ ಹಂಚ್ ಮೇಲೆ ಹಾಕ್ಕೊಳಕತ್ತೀನಿ. ಏಕ್ದಮ್ ಮೀಡಿಯಮ್ ಫ್ಲೇಮ್ ಇಟ್ಟು ಚಂದಂಗೆ ಕಾಯಿಸ್ಕೋರಿ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ಚಂದ ಕಾಯ್ಬೇಕು, ಅಂದ್ರೆ ಮಾತ್ರ ನಾನ್ ನಿಮ್ಗೆ ತಿನ್ನಾಕ ಎಕ್ದಮ್ ಸಾಫ್ಟ್ ಇರ್ತೈತಿ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಿ ಎನ್ಹಾನ್ಸ್ ಆಗಿಬಿಡ್ತೈತಿ ಇದ್ರೊಳಗೆ. ಸೊ ನೋಡ್ಬೋದು, ನೋಡಾಕ ಎಷ್ಟು ಸಖತ್ ಕಾಣತೈತಲ್ಲ. ಟ್ರಸ್ಟ್ ಮೀ, ಟೇಸ್ಟೂ ಅಷ್ಟನ ಚಲೋ ಇರ್ತೈತಿ. ಇನ್ನ ಮಟ್ಟ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿರಿ. ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ ಅಂತ ನಾ ಕೇಳಾಕತ್ತೀನಿ. ಸೊ ನೋಡ್ಬೋದ ಎಷ್ಟು ಜಬರ್ದಸ್ತ್ ರೆಡಿ ಆತಲ್ಲ. ಸೊ ಹಂಗೆ ನಾ ಇನ್ನೊಂದು ಚಪಾತಿನೂ ರೆಡಿ ಮಾಡ್ಕೊಂಡೀನಿ ಇಲ್ಲಿ. ಸೊ ಇದ್ರನ್ಯಾಗ ಗರಂ ಗರಂ ಎಕ್ದಮ್ ಮಸ್ತ್ paneer bhurji ಹಾಕ್ಕೊಂಡು ತಿನ್ನಾಕತ್ರಿ ಅಂದರೆ 2 ಚಪಾತಿ ತಿನ್ನೋರು 4 ಚಪಾತಿ ತಿಂತೀರಿ. ಟ್ರಸ್ಟ್ ಮೀ, ಎಕ್ದಮ್ ಸುಪೀರಿಯರ್ ಡಿಲೀಷಿಯಸ್ ಬಂದಿರ್ತೈತಿ. ನಿಮಗೆ ಬೇಕಂದ್ರೆ paneer bhurji ಒಂದು ಸರ್ತಿ ರೆಡಿ ಆದಮೇಲೆ ಇನ್ನೊಂದು ಸ್ವಲ್ಪ ನೀವು ಬಟರ್ ಹಾಕ್ಕೋಬೋದ. ಇಟ್ಸ್ ಪಕ್ಕ ಆಪ್ಷನಲ್ ಐತಿ, ಅದು ನಿಮಗೆ ಬಿಟ್ಟಂಗೆ. ಇದ್ರನ್ಯಾಗ ನಾ ಒಂದು ಸ್ವಲ್ಪ ಲಿಂಬೆಹಣ್ಣು ಇಟ್ಕೊಂಡಿನಿ. Trust me, the taste is awesome. So ನೀವು ಮಿಸ್ ಮಾಡ್ಲಾರ್ದಂಗೆ ಮಾಡ್ಕೋರಿ. ಹೆಂಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಬ್ಬಾಯ್.